ವಿಶೇಷ ಸಾಮಾನ್ಯ ಜ್ಞಾನ, ಅಬ್ಜೆಕ್ಟಿವ್ ಕ್ವಶನ್ಸ ಪ್ಲಸ್ ಅದಕ್ಕೆ ಪೂರಕವಾದಂಥ ವಿವರಣೆ. ಪ್ರಪಂಚದ ಮೊದಲ ಸಂಪೂರ್ಣ ಸೌರಶಕ್ತಿ ಚಾಲಿತ ವಿಮಾನ ನಿಲ್ದಾಣ ಯಾವ ಸ್ಥಳದಲ್ಲಿ ಇದೆ ಅಂತ ಕೇಳ್ತಾರೆ. ಕೇರಳದ ಕೋಚಿಯಲ್ಲಿ ಏನಂದ್ರೆ ಸಂಪೂರ್ಣ ಸೌರಶಕ್ತಿ ಚಾಲಿತ ವಿಮಾನ ನಿಲ್ದಾಣವಿದೆ. ಯಾವ ರಾಜ್ಯ ಅಂದರೆ ಕೇರಳ. ಹಾಗಾದರೆ ಇದನ್ನು ಯಾವ ಆಧಾರದ ಮೇಲೆ ಅಂದ್ರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಈ ವಿಧಾನದಲ್ಲಿ ರಚಿಸಲಾಗಿದೆ, ನಿರ್ಮಿಸಲಾಗಿದೆ. ಪಬ್ಲಿಕ್ ಪ್ರೈವೇಟ್ ಮತ್ತು ಎಂದ ಪಾರ್ಟ್ನರ್ಶಿಪ್ ಅಂದ್ರೆ ಖಾಸಗಿ ಸಾರ್ವಜನಿಕ ಜಂಟಿಯಾಗಿ ಅಂದಂಗ. ಇನ್ನು ಇದರ ಜೊತೆ ಪೂರಕ ವಿಚಾರ ಏನು ಗೊತ್ತಿರಬೇಕು ಅಂದರೆ ಎಸ್ ಎಸ್ ಸಿ ಪ್ರೀವಿಯಸ್ದಾಗ ಕೇಳಿದ್ದು, ಭಾರತದಲ್ಲಿ ಎಷ್ಟು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು ಇವೆ ಅಂದರೆ ಮೂವತ್ತ್ನಾಲ್ಕು ವಿಮಾನ ನಿಲ್ದಾಣ ಅದಾವೆ. ಇನ್ನು ಏನೋ ಒಂದು ಸ್ಪಷ್ಟವಾಗಿ ಏನು ಗೊತ್ತಿರಬೇಕಂದ್ರೆ ಹತ್ತೊಂಬತ್ತು ನೂರ ಮೂರರಲ್ಲಿ ವಿಮಾನವನ್ನು ಕಂಡು ಹಿಡಿದವರು ಅಮೇರಿಕಾ ದೇಶದ ರೈಟ್ ಸಹೋದರರು. ಆ ರೈಟ್ ಸಹೋದರರಲ್ಲಿ ಒಂದು ಓರಿ ವಿಲ್ಲಿ ರೈಟ್, ಏನ ಒಂದು ವಿಲ್ಬರ್ ರೈಟ್ ಅಂತೇಳಿ ಬರ್ತಾರೆ. ಇಬ್ಬರು ಕೂಡಿ ಕಂಡುಹಿಡಿದ್ರು. ಇನ್ನು ವಿಮಾನದಲ್ಲಿ ಇಂಧನವಾಗಿ ಏನನ್ನು ಬಳಸುತ್ತಾರೆ ಅಂದರೆ ಗ್ಯಾಸೋಲಿನ್ ಬಳಸುತ್ತಾರೆ, ದ್ರವ ಪೆಟ್ರೋಲಿಯಂ. ವಿಮಾನದ ವೇಗವನ್ನು ಮ್ಯಾಕ್ ಮೀಟರ್ದಿಂದ ಅಳೆಯುತ್ತಾರೆ, ಮ್ಯಾಕ್ ಮೀಟರ್ದಿಂದ ಅಳೆಯುತ್ತಾರೆ ಅಥವಾ ಮ್ಯಾಕ್ ನಂಬರ್. ಇನ್ನು ವಿಮಾನಗಳಲ್ಲಿ ಬ್ಲ್ಯಾಕ್ ಬಾಕ್ಸ್ ಎನ್ನುವ ಎಲ್ಲ ಮಾಹಿತಿ ಸಂಗ್ರಹಣೆ ಮಾಡಿಕೊಂಡಿರುತ್ತದೆ. ಈ ಬ್ಲ್ಯಾಕ್ ಬಾಕ್ಸದ ಕಲರ್ ಕೇಳಿದ್ದ K S I S F ಕ ಆರೆಂಜ್ ಕಲರ್ ಆಗಿರುತ್ತದೆ, ಕಿತ್ತಳೆ ಬಣ್ಣ ಹೊಂದಿರುತ್ತದೆ. ಹೆಸರಿ ಬ್ಲ್ಯಾಕ್ ಬಾಕ್ಸ್ ಇದ್ದರೂ ಕಿತ್ತಳೆಯ ಬಣ್ಣ ಹೊಂದಿರುತ್ತದೆ. ವಿಮಾನಗಳಲ್ಲಿ ಒತ್ತಡ, ಭೂಮಿ ಮ್ಯಾಗಿರುವಂಥ ನಾರ್ಮಲ್ ಒತ್ತಡ ನಿರ್ಮಾಣ ಮಾಡಲು ಕೃತಕವಾದ ಗಾಳಿಯ ಪೈಪುಗಳನ್ನು ಅಳವಡಿಸಿರ್ತಾರೆ. ಆ ಕೃತಕ ಆರ್ಟಿಫಿಷಿಯಲ್ ಏರ್ ಪೈಪ್ಗಳು ಅಂತೇಳಿ ಅಳವಡಿಸಿರ್ತಾರಲ್ಲ, ಕೃತಕವಾದ ಗಾಳಿ ಪೈಪುಗಳು ಅಳವಡಿಸಿರುತ್ತಾರೆ. ಇವು ಭೂಮಿಯ ಮೇಲಿನ ಸಾಮಾನ್ಯ ಒತ್ತಡವನ್ನು ಉಂಟು ಮಾಡುತ್ತವೆ. ಒಂದು ವೇಳೆ ಇವಕ್ಕೇನಾದರೂ ಹಾಳಾಯಿತು, ಕೆಡ್ತು ಅಂದ್ರೆ ಪ್ರಯಾಣಿಕರ ಕಣ್ಣು, ಮೂಗು, ಕಿವಿಯಿಂದ ರಕ್ತ ಹೊರ ಚೆಲ್ಲಿ ಮರಣ ಹೊಂದುತ್ತಾರೆ. ಅಂದರೆ ಈ ಭೂಮಿ ಮ್ಯಾಗಿರುವ ನಾರ್ಮಲ್ ಪ್ರೆಷರವನ್ನು ವಿಮಾನಗಳಲ್ಲಿ ಯಾವುದು ಕಂಟ್ರೋಲ್ ಮಾಡ್ತಾವೆ? ಕೃತಕವಾದ ಆರ್ಟಿಫಿಷಿಯಲ್ ಏರ್ ಪೈಪ್ಸ್ ಅವು ಕಂಟ್ರೋಲ್ ಮಾಡ್ತಾವೆ ಅಂದಂಗ. ಇನ್ನು ನೆಕ್ಸ್ಟ್ ಏನಂದ್ರೆ ವಿಮಾನಗಳ ಹಾರಾಟ ಇರುವುದು ಪ್ಯಾಸ್ಕಲನ ಒತ್ತಡದ ನಿಯಮ. ಪ್ಯಾಸ್ಕಲನ ಒತ್ತಡದ ನಿಯಮ. ಒತ್ತಡದ ಮಾನ ಯಾವುದು ಅಂತೇಳಿ ಕಾನ್ಸ್ಟೇಬಲ್ ಎಕ್ಸಾಮ್ ಕೇಳಿದ್ರು ಪ್ಯಾಸ್ಕಲ್, ಪ್ರೆಷರ್ ಪ್ಯಾಸ್ಕಲ್ ಅಂದಂಗ. ಇಷ್ಟು ಇದಕ್ಕೆ ಪೂರಕ ವಿಚಾರ ಗೊತ್ತಿರಬೇಕು. ಇಲ್ಲಿ ಏನೊಂದು ವರ್ಡ್ ಅದ ನೋಡ್ರಿ, ಇದೇನು ಸೌರಶಕ್ತಿ ಅಂತ ಹೇಳೋದಲ್ಲ, ಸೋಲಾರ್ ಎನರ್ಜಿ ಅಂತ ಹೇಳಿ ಬರ್ತದೆ. ಸೌರಶಕ್ತಿ ಅನ್ನುವುದು ಸೌರಶಕ್ತಿ, ಸೋಲಾರ್ ಎನರ್ಜಿ. ಇದರ ಬಗ್ಗೆ ಏನೇನದಂದ್ರೆ, ಸೌರಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿಸಲು ಏನನ್ನು ಬಳಸುತ್ತಾರೆ ಅಂದ್ರೆ ಸೌರಕೋಶ, ಸೋಲಾರ್ ಸೆಲ್ಸ್ ಬಳಸುತ್ತಾರೆ. ಸೌರಕೋಶಗಳು ಅಂತೇಳಿ ಬರ್ತವೆ. ಸೌರಕೋಶ ಎನ್ನುವುದು ಏನನ್ನು ಅಂದ್ರೆ ಸೌರಶಕ್ತಿ ಹೋಗಿ ಏನಾಗ್ತದಂದ್ರೆ ವಿದ್ಯುತ್ ಶಕ್ತಿಯನ್ನಾಗಿ ಕನ್ವರ್ಟ್ ಮಾಡ್ತದೆ. Solar energy to electrical energy. ಇನ್ನು ಸೌರಕೋಶಗಳು ಎದರದಿಂದ ಮಾಡಲ್ಪಟ್ಟಿವೆ ಅಂತೇಳಿ ಕೆ ಎಸ್ ಕೇಳ್ತಾರೆ, ಸಿಲಿಕಾನದಿಂದ ಮಾಡಲ್ಪಟ್ಟಿರುತ್ತವೆ. ಸಿಲಿಕಾನ್ ಸಂಕೇತ ಎಸ್ ಐ ಜಾನ್ ಬರ್ಜಲಿಯಸ್ ಕಂಡುಹಿಡಿದಿದ್ದು. ಉಸಕು ಮತ್ತು ಎಲ್ಲರ ಶಿಲೆಗಳಲ್ಲಿ ಏನು ಹೆಚ್ಚಿಗಿರ್ತದ ಅಂತ ಕೇಳ್ತಾರೆ. ಮರಳು ಅಂದ್ರೂ ಒಂದೇ, ಸಿಲಿಕಾನ್ ಅಂದ್ರೂ ಒಂದೇ. ಉಸುಕು ಅಥವಾ ಮರಳಿನಲ್ಲಿ ಸಿಲಿಕಾನ್ ಹೇರಳವಾಗಿ ಇರುತ್ತದೆ. ರಾಕೆಟ್ಗಳಲ್ಲಿ ಇಂಧನವಾಗಿ ಏನನ್ನು ಬಳಸುತ್ತಾರೆ ಅಂತ ಕೇಳ್ತಾರೆ, ಸೌರಕೋಶಗಳನ್ನು ಬಳಸುತ್ತಾರೆ. ಅಲ್ಲಿ ಸೌರಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಕನ್ವರ್ಟ್ ಮಾಡ್ತದೆ. ಈ ಎಸ್ ಎಸ್ ಸಿ ಕ್ವಶನ್ ಕೇಳಿದ್ರು ಫೋಟೋ ವೋಲ್ಟಿಕ್ ಪ್ರಿನ್ಸಿಪಲ್ ಅಂತೇಳಿ ಬರ್ತದೆ. ಫೋಟೋ ವೋಲ್ಟಿಕ್ ತತ್ವ ಅನ್ನೋದು ಏನು ಅಂದ್ರೆ, ಫೋಟೋ ಎಂದರೆ ದ್ಯುತಿ, ದ್ಯುತಿ ಅಂದರೆ ಏನು? ಬೆಳಕು. ಸಂಸ್ಕೃತದ ದ್ಯುತಿ, ಕನ್ನಡದ ಬೆಳಕು. ವೋಲ್ಟ್ ಅನ್ನೋದು ಕರೆಂಟ, ವಿದ್ಯುತ್ತ. ಹಾಗಾದರೆ ಬೆಳಕಿನದಿಂದ ಕರೆಂಟ್ ತಯಾರು ಮಾಡುವುದೇ ಫೋಟೋ ವೋಲ್ಟಿಕ್ ತತ್ವ ಅಂತಾರೆ. ಅವೇ ಸೋಲಾರ್ ಎನರ್ಜಿ ಅಂತೀವಿ ನಾವು. ಸೌರಶಕ್ತಿಯನ್ನು ಯಾವ ತತ್ವದ ಮೇಲೆ ತಯಾರಿಸಲಾಗುತ್ತದೆ ಅಂದರೆ ಫೋಟೋ ವೋಲ್ಟಿಕ್ ತತ್ವದ ಮೇಲೆ ತಯಾರಿಸಲಾಗುತ್ತದೆ. ಕರ್ನಾಟಕದ ಪಾವಗಡ ತುಮಕೂರು ಜಿಲ್ಲಾದೊಳಗೆ ಬರ್ತದಲ್ಲ, ಅದು ಕರ್ನಾಟಕದೊಳಗೆ ಲಾರ್ಜೆಸ್ಟ್ ಸೋಲಾರ್ ಪ್ಲ್ಯಾಂಟ್ ಅದ ರೀ. ಹಾಗಾಗಿ ಹಾಗಾದರೆ ಇತ್ತೀಚೆಗೆ ಭಾರತದ ಅತ್ಯಂತ ದೊಡ್ಡದಾದ ಸೌರಕೊಳ ಸೋಲಾರ್ ಪ್ಲ್ಯಾಂಟ್, ಭಾರತದ ಅತಿ ದೊಡ್ಡದಾದ ಸೌರಕೊಳ ಇಂಡಿಯನ್ ಲಾರ್ಜೆಸ್ಟ್ ಸೋಲಾರ್ ಪ್ಲ್ಯಾಂಟ್ ಎಲ್ಲಿ ಸ್ಥಾಪಿಸಲಾಗುತ್ತಿದೆ? ಜಾಗದ ಹೆಸರೇ ನಿಮ್ಗೆ ಹೋಮ್ವರ್ಕ್. ಹಾಗಾಗಿ ಅಂದ್ರೆ ಭಾರತದ ಅತ್ಯಂತ ದೊಡ್ಡದಾದ ಸೋಲಾರ್ ಪ್ಲ್ಯಾಂಟ್ ಎಲ್ಲಿ ಸ್ಥಾಪಿಸಲಾಗುತ್ತಿದೆ, ಇಷ್ಟು ನಮ್ಗೆ ಇದಕ್ಕೆ ಗೊತ್ತಿರಬೇಕು. ಸೌರಕೋಶಗಳು ಎದರದಿಂದ ಮಾಡಲ್ಪಟ್ಟಿವೆ ಅಂದಂಗಾಯಿತು, ಸಿಲಿಕಾನ್. ಭಾರತದಲ್ಲಿ ಅತಿ ಹೆಚ್ಚು ಸೋಲಾರ್ ವಾಟರ್ ಹೀಟರ್, ಮನೆಯ ಮಾಳಿಗೆಯ ಮೇಲೆ ನೀರು ಕಾಯಿಸಲೆಂದು ಸೋಲಾರ್ ವಾಟರ್ ಹೀಟರ್ ಇರುವುದು ಯಾವ ಸ್ಥಳ ಅಂತ ಕೇಳ್ಯಾರ, ಬೆಂಗಳೂರು. ಯಾಕಂದ್ರೆ ಅದನ್ನು ಪ್ರಚಾರ ಮಾಡಿದವರು ರೋಮನ್ ಮ್ಯಾಗಸಸ್ಸಿ ಪ್ರಶಸ್ತಿಯ ವಿಜೇತ ಕನ್ನಡಿಗರಾದ ಹರೀಶ್ ಹಂದೆ. ಹರೀಶ್ ಹಂದೆಯವರು ಈ ಕೆಲ ಕಾರ್ಯದಲ್ಲಿ ಹೆಸರುವಾಸಿ. ಅಂದ್ರೆ ಪ್ರತಿಯೊಂದು ಮನೆಗೆ ಹೋಗಿ ಸೋಲಾರ್ ಪ ವಾಟರ್ ಹೀಟರ್ಗಳನ್ನು ಅಳವಡಿಸಿಕೊಳ್ಳುವಂತೆ ಜನರಲ್ಲಿ ಮನವಿ ಮಾಡಿದರು, ಜಾಗೃತಿಯನ್ನು ಮೂಡಿಸಿದರು. ನೆಕ್ಸ್ಟ್, ಒಲಿಂಪಿಕ್ಸ್ದಲ್ಲಿ ಸ್ಪರ್ಧಿಸಿದ ಮೊದಲ ಮಲಯಾಳಿ ಮಹಿಳೆ ಯಾರು ಅಂತ ಕೇಳ್ತಾರ. P T Usha. ಈ ಪಿ ಟಿ ಉಷಾ ಅವರ ಪೂರ್ಣ ಹೆಸರ ಎಲ್ಲಿ ಕೇಳಲ್ಲ, ಬಟ್ ಸುಮ್ಮನೆ ಹವ್ಯಾಸಕ್ಕಾಗಿ. ಪಿಳ ಉಳ ತೆಕ್ಕ ಪೆರಂಬಲ್ ಉಷಾ, ಪಿಳವುಳ ಕುಂಡೆ ಅಥವಾ ಏನಂದ್ರೆ ಪಿಳವುಳ ಕುಂಡೆ ತೆಕ್ಕ ಪೆರಂಬಲ್ ಉಷಾ ಅಂಥೇಳಿ ಬರ್ತಾರ. ಆದರೆ ಇವ್ರದ್ದು ಒಂದು ವಿಶೇಷತೆ ಏನು ಅಂದ್ರೆ ಭಾರತದ ಚಿನ್ನದ ಹುಡುಗಿ, ಗೋಲ್ಡನ್ ಗರ್ಲ್, ಗೋಲ್ಡನ್ ಗರ್ಲ್. ಇದು K S I S F ಎಕ್ಸಾಮ್ಗೆ ಕೇಳಿದ್ದು, ಇದು ಭಾಳ ಕರೆಕ್ಟ್ ಗೊತ್ತಿರ್ಬೇಕು ತಮಗ. ಹಾಗಾಗಿ ಏನಂದ್ರೆ K S I S F P constable exam ಕೇಳಿದ್ದು ಗೋಲ್ಡನ್ ಗರ್ಲ್ ಎಂದು ಹೆಸರುವಾಸಿಯಾದವರು ಯಾರು ಅಂದ್ರೆ ಪಿ ಟಿ ಉಷಾ ಅವರು. ಭಾರತವನ್ನು ಸ್ಪರ್ಧಿಸಿ ಒಲಿಂಪಿಕ್ಸ್ದೊಳಗೆ ಇನ್ನೇನು ಸ್ವಲ್ಪ ಕ್ಷಣದಲ್ಲಿ ಅಥ್ಲೆಟಿಕ್ಸ್ದೊಳಗೆ ಪದಕನೇ ಬರ್ತಿತ್ತು, ಆದರೆ ನಾಲ್ಕನೇ ಸ್ಥಾನಕ್ಕೇನೋ ಬಂದರು. ಹಾಗಾಗಿ ಏನಂದ್ರೆ ಅಲ್ಲಿ ಆ ಹಂತಕ್ಕೆ ಹೋಗಿದ್ದು ಬಹಳ ದೊಡ್ಡ ಸಾಧನೆ ಯಾವಾಗ. ಹಾಗಾಗಿ ಪಿ ಟಿ ಉಷಾ ಯಾವ ರಾಜ್ಯದವರು ಅಂದರೆ ಕೇರಳ ರಾಜ್ಯದವರು. ಇವರನ್ನು ಏನೆಂದು ಕರೆಯಲಾಗುತ್ತದೆ? ಗೋಲ್ಡನ್ ಗರ್ಲ್, ಚಿನ್ನದ ಹುಡುಗಿ ಎಂದು ಕರೆಯುತ್ತಾರೆ. ಯಾವ ಕ್ಷೇತ್ರ ಅಂದ್ರೆ ಅಥ್ಲೆಟಿಕ್ಸ್, ಅಥ್ಲೆಟಿಕ್ಸ್ ಅಂತೇಳಿ ಬರ್ತದೆ. ನೆಕ್ಸ್ಟ್, ವೈಕಂ ಸತ್ಯಾಗ್ರಹವನ್ನು ಪ್ರಾರಂಭಿಸಿದವರು ಯಾರು ಅಂತ ಹೇಳಿದ, ಇದು ಹಿಸ್ಟ್ರಿದೊಳಗೆ ಬರ್ತದೆ. ಈ ವೈಕಂ ಸತ್ಯಾಗ್ರಹ ಕೇರಳದಲ್ಲಿ ಬಹಳ ಫೇಮಸ್. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಇದು ನಡೆಸಲಾಗುತ್ತದೆ, ಫಸ್ಟ್ ನೈನ್ಟೀನ್ ಟ್ವೆಂಟಿ ಫೋರ್. ಹಾಗಾದರೆ ಕೆ ಪಿ ಕೇಶವ ಮೆನಾನ ಈ ಚಳುವಳಿಯ ನೇತೃತ್ವ ವಹಿಸಿದ್ದರು. ಕೆ ಪಿ ಕೇಶವ ಮೆನಾನ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಕೇರಳದಲ್ಲಿ ವೈಕಂ ಸತ್ಯಾಗ್ರಹದ ನೇತೃತ್ವ. ಕೇರಳದಲ್ಲಿ ಉಪ್ಪಿನ ಸತ್ಯಾಗ್ರಹದ ನೇತೃತ್ವ ವಹಿಸಿದವರು ಯಾರು ಅಂದ್ರೆ ಕೆ ಕೇಲಪ್ಪನ್. ಇವರನ್ನ ಕೇರಳದ ಗಾಂಧಿ ಅಂತಲೇ ಕರೆಯಲಾಗುತ್ತದೆ, ಕೇರಳದ ಗಾಂಧಿ ಎಂದು ಕರೆಯುವರು. ನೆಕ್ಸ್ಟ್, ಕೇರಳದ ಮೊದಲ ಮುಖ್ಯಮಂತ್ರಿ ಕೆ ಎಸ್ ಎಕ್ಸಾಮ್ ಪ್ರಿಲಿಮ್ಸ್ದಾಗ ಕೇಳಿದ್ರು, ಯಾರು ಅಂದ್ರೆ ಇ ಎಂ ಎಸ್ ನಂಬೂದ್ರಿಪಾಡ್ ಅಂತೇಳಿ ಬರ್ತಾರ. ಇವರು ಹತ್ತೊಂಬತ್ತು ನೂರ ಐವತ್ತೇಳರಿಂದ ಐವತ್ತೊಂಬತ್ತರವರೆಗೆ ಕೇರಳದ ಮುಖ್ಯಮಂತ್ರಿ, ಹತ್ತೊಂಬತ್ತು ನೂರ ಅರವತ್ತೇಳರಿಂದ ಅರವತ್ತೊಂಬತ್ತರವರೆಗೆ ಮತ್ತೆ ಮುಖ್ಯಮಂತ್ರಿ. ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಕೇರಳದೊಳಗ ಮುಖ್ಯಮಂತ್ರಿಯಾಗಿರ್ತಾರಲ್ಲ, ಅವಾಗ ಅಲ್ಲಿ ಒಂದು ವಿಶೇಷತೆ ಏನಂದ್ರೆ ಇವ್ರದ್ದು, ಭಾರತದಲ್ಲಿ ಮೊದಲಿಗೆ ಭಾರತದಲ್ಲಿ ಮೊದಲಿಗೆ ನಾನ್ ಕಾಂಗ್ರೆಸ್ ಸಿ ಚೀಫ್ ಮಿನಿಸ್ಟರ್ ಇವ್ರಿ. ನಾನ್ ಕಾಂಗ್ರೆಸ್ ಅಂದ್ರೆ ಕಾಂಗ್ರೆಸ್ ಏತರ ಮುಖ್ಯಮಂತ್ರಿನೇ ಯಾರು ಅಂದ್ರೆ ಇ ಎಂ ಎಸ್ ನಂಬೂದಿರಿಪಾಡ್ ಅಂತೇಳಿ ಬರ್ತಾರ. ಕೇರಳದ ಮೊದಲ ಮುಖ್ಯಮಂತ್ರಿ ಯಾರು? ಸ್ವಲ್ಪ ಇವು ಇಯರ್ ಹೆಚ್ಚು ಕಡಿಮೆ ಆಗಿರ್ಬೋದು, ಆದರೆ ಇ ಎಂ ಎಸ್ ನಂಬೂದಿರಿಪಾಡ್. ಭಾರತದಲ್ಲಿ ಮೊದಲಿಗೆ ಯಾವ ರಾಜ್ಯದಲ್ಲಿ ಏನಂದ್ರೆ ರಾಷ್ಟ್ರಪತಿ ಆಳ್ವಿಕೆಯನ್ನು ಜಾರಿಗೆ ತರಲಾಯಿತು ಅಂದ್ರೆ ವಿಧಿ ಮುನ್ನೂರ ಐವತ್ತಾರು ಕೇರಳದಲ್ಲಿ ಇವರ ಸರ್ಕಾರವನ್ನೇ ವಶ ಮಾಡಿದ್ದು. ಹಾಗಾಗಿ ಅಂದ್ರೆ ಇದಕ್ಕಿಂತ ಮೊದಲು ಪೆಪ್ಸು ಪ್ರಾಂತ್ಯದ ತಂದಿದ್ರು, ಅದು ಪ್ರಾಂತ್ಯ, ರಾಜ್ಯ ಅಲ್ಲ. ಭಾರತದಲ್ಲಿ ಮೊದಲಿಗೆ ರಾಷ್ಟ್ರಪತಿ ಆಳ್ವಿಕೆ ಮುನ್ನೂರ ಐವತ್ತಾರು ಹೇರಿದ್ದು ಯಾವಂದ್ರೆ ಕೇರಳ. ಕೇರಳದೊಳಗ ಮೊದಲ ಕಾಂಗ್ರೆಸ್ಸೇತರ ಮುಖ್ಯಮಂತ್ರಿ ಇಡೀ ಇಂಡಿಯಾದೊಳಗೆ ಯಾರಂದ್ರೆ E M S Namboodiripad. Next, ಕೇರಳವನ್ನು ಹುಚ್ಚಾಸ್ಪತ್ರೆ ಅಥವಾ ಏನಂದ್ರ ಲುನಾಟಿಕ್ ಅಸೈಲಮ್ ಅಂತೇಳಿ, ಅದಕ್ಕೆ ಕರೆಕ್ಟ್ ವರ್ಡ್ ಅದೇ ಆಗಂಗಿಲ್ಲ, ಬಟ್ ಸ್ವಲ್ಪ ಚೇಂಜಸ್ ಇರ್ತಾವೆ. ಈ ರೀತಿ ಕರೆದವರು ಯಾರು ಅಂದ್ರೆ ಸ್ವಾಮಿ ವಿವೇಕಾನಂದರು ಕರೆದಿದ್ದು. ಯಾಕೆ ಹಂಗೆ ಕರೆದಿರ್ತಾರಂದ್ರೆ ಹತ್ತೊಂಬತ್ತನೇ ಶತಮಾನದಲ್ಲಿ ಕೇರಳದೊಳಗೆ ವಿಪರೀತವಾದಂಥ ಜಾತಿ ಪದ್ಧತಿಯ ವ್ಯವಸ್ಥೆ ಇರ್ತದೆ. ಆ ಅತಿಯಾದ ಜಾತಿ ಪದ್ಧತಿ ವ್ಯವಸ್ಥೆಯನ್ನು ಕಂಡು ಸ್ವಾಮಿ ವಿವೇಕಾನಂದವರು ಹುಚ್ಚಾಶ್ರಮ ಅಥವಾ ಹುಚ್ಚಾಸ್ಪತ್ರೆಯ ಹೋಲಿಕೆಗೆ ಪದ ಬಳಸಿರ್ತಾರೆ. ಇಲ್ಲಿ ಕೇವಲ ಸಮಾಜದಲ್ಲಿರುವ ಜಾತಿ ವ್ಯವಸ್ಥೆಯನ್ನು ಮಾತ್ರ ದೃಷ್ಟಿ ಇಟ್ಟುಕೊಂಡು, ಕೇರಳ ರಾಜ್ಯವನ್ನು ಅಲ್ಲದು. ಹಾಗಾಗಿ ವಿವೇಕಾನಂದರ ಮೊದಲ ಹೆಸರು ಏನು? ನರೇಂದ್ರ ದತ್. ಹಾಗಾದರೆ ಹದಿನೆಂಟು ನೂರ ತೊಂಬತ್ಮೂರರಲ್ಲಿ ಚಿಕಾಗೋ ವಿಶ್ವಧರ್ಮ ಸಮ್ಮೇಳನದಲ್ಲಿ ಪಾಲ್ಗೊಂಡಿದ್ದರು. ಇವರದು I A ಎಸ್ಗೊಂದು ಕ್ವಶನ್ ಕೇಳಿದರು. ಇವರ ಪುಸ್ತಕ ಅಲ್ಮೋರಾ ಟು ಕೊಲಂಬಿಯಾ ಅಂತೇಳಿ ಒಂದು ಪುಸ್ತಕ ಅದ, ಅಲ್ಮೋರಾ ಟು ಕೊಲಂಬಿಯಾ ಅಂಥೇಳಿ ಪುಸ್ತಕ ಅದಲ್ಲ, ಅದು ಬಹಳ ಇಂಪಾರ್ಟೆಂಟ್. ನೆಕ್ಸ್ಟ್, ಕೇರಳದ ಗಂಗಾ ನದಿ ಯಾವುದು? ಪಂಬಾ. ಹಾಗಾದರೆ ಪಂಬಾ ನದಿಯ ದಡದಲ್ಲಿ ಏನಂದ್ರೆ ಕೇರಳದ ಸ್ವಾಮಿಯೇ ಶರಣಂ ಅಯ್ಯಪ್ಪ. ಕೇರಳದಲ್ಲಿ ಸ್ವಾಮಿ ಶರಣಂ ಶರಣಂ ಅಯ್ಯಪ್ಪ ದೇವಾಲಯವಿದೆ. ಅಂದರೆ ಇದರರ್ಥ ಶಬರಿಮಲೆ. ಇದು ನಮಗೆ ಗೊತ್ತಿರಲಿ ಅದು. ನೆಕ್ಸ್ಟ್, ಕೇರಳದ ಜೀವನದಿ ಯಾವುದು? ಪೆರಿಯಾರ. ಹಿಂಗಂದ್ರೆ ಏನು? ತಂದೆ ಅನ್ನಂಗ.
ಇದು ಕೇರಳದ ಉದ್ದ ನದಿ, ದೊಡ್ಡದಾದ ನದಿ ಎರಡೂ ಹೌದು. ಇದಕ್ಕೊಂದು ಡ್ಯಾಮ್ ಕಟ್ಟ್ಯಾರ, ಅದು ಭಾಳ ಎಕ್ಸಾಮ್ ಕೇಳ್ತಾರ. ಕೇರಳದಲ್ಲಿ ಈ ಏನದಂದ್ರೆ ಪೆರಿಯಾರ ನದಿಗೆ ಕಟ್ಟಿರುವ ಆಣೆಕಟ್ಟು ಯಾವುದು ಅಂತ ಕೇಳ್ತಾರ. ಫಸ್ಟ್ ಪೆರಿಯಾರ ವನ್ಯಧಾಮಗಳು ಇದಕ್ಕೆ ಪ್ರಸಿದ್ಧಿಯಾಗಿವೆ, ಆನೆಗಳಿಗೆ ಪ್ರಸಿದ್ಧಿಯಾಗಿವೆ. Civil police constable exam. Periyar ವನ್ಯಧಾಮ ಎದಕ್ಕೆ ಫೇಮಸ್ ಅದಾವ ಅಂದ್ರೆ ಆನೆಗಳಿಗೆ. ಇನ್ನು ಪೆರಿಯಾರ ನದಿಗೆ ಕಟ್ಟಿರುವ ಆಣೆಕಟ್ಟು ಯಾವುದು ಅಂತ ಕೇಳಿದ್ರೆ ಅಂದ್ರೆ ಇಡುಕ್ಕಿ ಆಣೆಕಟ್ಟು ಕಟ್ಟಲಾಗಿದೆ. ಇದು ನಾವು ಹೇಳಬೇಕು. ಯಾವ ಆಣೆಕಟ್ಟು ರೀ? ಇಡುಕ್ಕಿ. ವಿಶ್ವದಲ್ಲಿ ಅತಿ ಹೆಚ್ಚು ತೆಂಗು ಬೆಳೆಯುವಂತಹ ಅಥವಾ ಸರಬರಾಜು ಆಗುವುದು ಎಲ್ಲಿ ಅಂದರೆ ಕೇರಳದಾಗ. ಇದು ತೆಂಗು. ಕರ್ನಾಟಕದಲ್ಲಿ ಕಲ್ಪತರ ನಾಡು ಅಂದ್ರೆ ಯಾವುದು ಅಂದ್ರೆ ತುಮಕೂರಿನ ತಿಪಟೂರು. ಇದು ಕರ್ನಾಟಕದ ಕಲ್ಪತರ ನಾಡು ಅಂತ ಹೇಳಿ ಕರೀತಾರ. ಇಷ್ಟು ನಮಗೆ ಇದರ ಬಗ್ಗೆ ಗೊತ್ತಿರಬೇಕು. ಕೇರಳದಲ್ಲಿ ಅತ್ಯಂತ ದೊಡ್ಡದಾದ ಸರೋವರ ಯಾವುದು? ಇಡೀ ಭಾರತದಲ್ಲಿ ಅತ್ಯಂತ ಉದ್ದವಾದಂಥ ಸರೋವರ ವೆಂಬನಾಡ, ಸುಮಾರು ತೊಂಬತ್ತಾರು ಕಿಲೋಮೀಟರ್ ಉದ್ದವಾಗಿದೆ ಭಾರತದ ಉದ್ದವಾದ ಸರೋವರ, ಲಾಂಗೆಸ್ಟ್ ಲೇಕ್ ಇನ್ ಇಂಡಿಯಾ ಇದು ಹೇಳಬೇಕು. ಅಷ್ಟಮುಡಿ, ಅಷ್ಟ ಅಂದರೆ ಎಷ್ಟು? ಎಂಟು. ಹಾಗಾದರೆ ಇಲ್ಲಿ ಇದಕ್ಕೊಂದು ಹೋಲಿಕೆ ಆಗ್ತದೆ ನೋಡಿ. ಜಲಚರ ಪ್ರಾಣಿಯಾಗಿರುವ ಅಕ್ಟೋಪಸ್ ಅಂತೀವಿ ನಾವು. ಅಕ್ಟೋ ಅಂದ್ರೆ ಅದನ್ನು ಎಂಟೇ ಅಲ್ರಿ, ಆ ಅಕ್ಟೋಪಸ್ಸನ್ನೇ ಇದು ಹೋಲ್ತದೆ. ಕೇರಳದ ಯಾವ ಸರೋವರವು ಆಕ್ಟೋಪಸ್ ಜೀವಿಯನ್ನು ಹೋಲುತ್ತದೆ ಅಂದ್ರೆ ಅಷ್ಟಮುಡಿ ಸರೋವರವು ಹೋಲುತ್ತದೆ. ಈ ಆಕ್ಟೋಪಸ್ ಇದು ಒಂದು ಏನು ಅಂತ ಕೇಳಿದ್ರೆ ಮೃದ್ವಂಗಿ. ಇದು U P S C prelims ಅದರೊಳಗೆ ಕೇಳಿದ್ದು. ಹಾಗಾಗಿ ಆಕ್ಟೋಪಸ್ ಇದು ಎಂಥ ಜೀವಿ ಅಂದರೆ ಇದೊಂದು ಮೃದ್ವಂಗಿಗೆ ಸೇರಿದ ಜೀವಿಯಾಗಿದೆ. ನೆಕ್ಸ್ಟ್, ಕೆಳಗಿನ ಯಾವ ನೃತ್ಯ ಕೇರಳದಲ್ಲಿ ಪ್ರಮುಖವಾಗಿಲ್ಲ? ಯಕ್ಷಗಾನ ಯಾವ ರಾಜ್ಯದ್ದು? ಕರ್ನಾಟಕದ್ದು. ಹಾಗಾಗಿ ಏನಂದ್ರೆ ಇದು ಕೇರಳಕ್ಕೆ ಸಂಬಂಧ ಇಲ್ಲ. ಎಲ್ಲರಿಗೂ ಧನ್ಯವಾದಗಳು.